ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್. ಬಿಸ್ಮಿಲ್ಲಾಹಿ ವಲ್ಹಮ್ದುಲಿಲ್ಲಾಹ್ ವಸ್ಸಲಾತು ವಸ್ಸಲಾಮು ಅಲಾ ಅಶ್ರಫಿ ರಸೂಲಿಲ್ಲಾಹ್. ಪ್ರೀತಿಯ ಸಹೋದರ ಸಹೋದರಿಯರೇ, ಪವಿತ್ರವಾದ ಶಬೆ ಬರಾತ್ ನಮ್ಮ ಹತ್ತಿರ ಬಂದಿದೆ. ಆ ರಾತ್ರಿಯಲ್ಲಿ ನಾವು ಮಾಡಬೇಕಾದ ವಿಶೇಷವಾದ ಆರಾಧನೆಗಳು, ಕರ್ಮಗಳು, ಅದರ ಕುರಿತಾಗಿ ಇನ್ಶಾ ಅಲ್ಲಾಹ್ ಕೆಲವೊಂದು ಮಾಹಿತಿಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತಾ ಇದ್ದೇನೆ. ಅಲ್ಲಾಹನು ಅನುಗ್ರಹಿಸಲಿ, ಆಮೀನ್. ಮೊಟ್ಟ ಮೊದಲಾಗಿ ಅಂದಿನ ಮಗರಿಬ್, ಆ ಮಗರಿಬ್ ಮುಂಚೆಯೇ ನಾವು ಆ ರಾತ್ರಿಯನ್ನು ಬರಮಾಡಿಕೊಳ್ಳಲು ಸಿದ್ಧರಾಗಬೇಕು, ಸಿದ್ಧತೆಯನ್ನು ನಡೆಸಬೇಕು. ಮಗರಿಬಿಗೆ ಹತ್ತು ನಿಮಿಷಗಳ ಮೊದಲು ನಾವು ಉದೂ ಮಾಡಿ ನಮಾಜ್ಗೆ ಬೇಕಾಗಿ ಸಿದ್ಧರಾಗಿ ತಸ್ಬೀಹನ್ನು ಹೇಳಬೇಕು. ಬಳಿಕ ಮಗರಿಬ್ ಅದಾನನ್ನು ಕೊಟ್ಟರೆ ಮಗರಿಬ್ ಫರ್ಲ್ ನಮಾಜನ್ನು ಜಮಾಅತಾಗಿ ನಾವು ನಿರ್ವಹಿಸಬೇಕು. ಪುರುಷರು ಮಸೀದಿಗೆ ಬಂದೇ ನಮಾಜ್ ನಿರ್ವಹಿಸಬೇಕು. ಮಹಿಳೆಯರು ಮನೆಯಲ್ಲಿ ಸಾಧ್ಯವಾದರೆ ಸಹೋದರಿಯರನ್ನು ಸೇರಿಸಿ ಜಮಾಅತಾಗಿಯೇ ಮನೆಯಲ್ಲಿ ನಮಾಜ್ ಮಾಡಿಕೊಳ್ಳಬಹುದು. ಆ ಜಮಾಅತಾಗಿ ನಮಾಜನ್ನು ನಿರ್ವಹಿಸಿದ ಬಳಿಕ ಪುರುಷರು ಮಸೀದಿಯಲ್ಲಿ ಅಥವಾ ಅವರು ಆ ಸಂದರ್ಭದಲ್ಲಿ ಎಲ್ಲಿ ಇರುತ್ತಾರೋ ಅಲ್ಲಿ, ಮಹಿಳೆಯರು ತಮ್ಮ ತಮ್ಮ ಮನೆಗಳಲ್ಲಿ ಮೂರು ಬಾರಿ ಸೂರಾ ಯಾಸೀನನ್ನು ಪಾರಾಯಣ ಮಾಡಿಕೊಳ್ಳಬೇಕು. ಸೂರಾ ಯಾಸೀನನ್ನು ಪಠಿಸಬೇಕು ಲೈಲತುಲ್ ಬರಾಅ, ಬರಾಅತ್ ರಾತ್ರಿಯಲ್ಲಿ. ಮಹಾನುಭಾವರಾದ ಅಲ್ಲಾಮ ಮುರ್ತಲ ಜಬೀದ್ ರಹಮತುಲ್ಲಾಹಿ ಅಲೈ ತನ್ನ ಇತಿಹಾಫು ಸಾದತಿಲ್ ಮುತ್ತಕೀನ್ ಎಂಬ ಸುಪ್ರಸಿದ್ಧವಾದ ಗ್ರಂಥದಲ್ಲಿ ಈ ವಿಚಾರವನ್ನು ನಮಗೆ ಹೇಳಿಕೊಟ್ಟಿದ್ದಾರೆ. ಮೂರು ಉದ್ದೇಶಗಳನ್ನಿಟ್ಟುಕೊಂಡು ಮೂರು ಬಾರಿ ಸೂರಾ ಯಾಸೀನ್ ನಾವು ಪಠಿಸಬೇಕು. ಸೂರಾ ಯಾಸೀನ್ನ ಒಂದು ಮಹತ್ವವೇನೆಂದರೆ ಹದೀಸ್ನಲ್ಲಿ ಕಾಣುತ್ತದೆ, ಸೂರತ್ ಯಾಸೀನ್ ಲಿಮಾ ಕುರಿಯತ್ ಲಹು, ಯಾವ ಉದ್ದೇಶವನ್ನಿಟ್ಟುಕೊಂಡು, ಯಾವ ಇರಾದೆಯನ್ನಿಟ್ಟುಕೊಂಡು ನೀವು ಸೂರಾ ಯಾಸೀನ್ ಪಾರಾಯಣ ಮಾಡುತ್ತೀರೋ ಆ ಉದ್ದೇಶ ಸಫಲೀಕರಣಕ್ಕಾಗಿದೆ ಸೂರತ್ ಯಾಸೀನ್ ಇರುವುದು, ನಿಮ್ಮ ಉದ್ದೇಶ ಈಡೇರಲ್ಪಡುತ್ತದೆ ಎಂದು ಮುಹಮ್ಮದ್ ರಸೂಲುಲ್ಲಾಹಿ ಸ್ವಲ್ಲಲ್ಲಾಹು ಅಲೈಹಿ ವಸಲ್ಲಂ ನಮಗೆ ಕಲಿಸಿಕೊಟ್ಟಿದ್ದಾರೆ. ಆದ್ದರಿಂದಲೇ ಸಲಫು ಸ್ವಾಲಿಹೀನ್ಗಳು, ಮಹಾತ್ಮರುಗಳು ನಮಗೆ ಅವರ ಗ್ರಂಥಗಳಲ್ಲಿ ಸ್ಪಷ್ಟವಾದ ರೀತಿಯಲ್ಲಿ ಬರೆದಿಟ್ಟು ನಮಗೆ ವಿವರಿಸಿದ್ದಾರೆ. ಮೂರು ಬಾರಿ ನಾವು ಸೂರಾ ಯಾಸೀನ್ ಪಾರಾಯಣ ಮಾಡಬೇಕು. ಅಲಾಮಾ ಮುರ್ತಲ ಜಬೀದ್ ರಲಿಯಲ್ಲಾಹು ಅನ್ಹುರವರು ಹೀಗೆ ಬರೆಯುತ್ತಾರೆ, ಯಕ್ರವು ಸೂರತ ಯಾಸೀನ್ ಸಲಾಸ ಮರ್ರಾತ್, ಮೂರು ಬಾರಿ ಸೂರಾ ಯಾಸೀನ್ ಪಠಿಸಬೇಕು. ವಯಸ್ಅಲುಲ್ಲಾಹ ತಆಲಾ ಬಿ ಕರಾಅತಿ ಸೂರತ್ ಯಾಸೀನ್ ಫಿಲ್ ಊಲಾ ಅಲ್ ಬರ್ಕತ ಫಿಲ್ ಉಮ್. ಮೊಟ್ಟ ಮೊದಲ ಬಾರಿ ಸೂರಾ ಯಾಸೀನನ್ನು ಪಾರಾಯಣ ಮಾಡುವಾಗ ನಮ್ಮ ಆಯುಷ್ಯದಲ್ಲಿ, ನಮ್ಮ ಬದುಕಿನಲ್ಲಿ ಬರ್ಕತ್ ಲಭಿಸಲಿಕ್ಕೆ ಬೇಕಾಗಿ ದುಆ ಮಾಡಿಕೊಳ್ಳಬೇಕು. ನಮ್ಮ ಜೀವನದಲ್ಲಿ ಬರ್ಕತ್ತಿರಬೇಕು. ಬರ್ಕತ್ತಿದ್ದರೇನೆ ನಮಗೆ ನೆಮ್ಮದಿ ಇರುವುದು. ನಮ್ಮ ಕುಟುಂಬದಲ್ಲಿ, ನಮ್ಮ ಸಂಪತ್ತಿನಲ್ಲಿ, ನಮ್ಮ ಮನೆ, ನಮ್ಮ ವ್ಯಾಪಾರ, ನಮ್ಮ ವ್ಯವಹಾರ, ನಮ್ಮ ಪ್ರತಿಯೊಂದು ಆಗು ಹೋಗುಗಳಲ್ಲೂ ಕೂಡ ಬರ್ಕತ್ ಇದ್ದರೇನೆ ಅದರಲ್ಲಿ ನೆಮ್ಮದಿಯನ್ನು, ಶಾಂತಿಯನ್ನು ನಮಗೆ ಕಂಡುಕೊಳ್ಳಬಹುದು. ಅಲ್ಲದಿದ್ದರೆ ಸಮಸ್ಯೆಗಳು ತಪ್ಪುವುದಿಲ್ಲ. ನಮ್ಮ ಬದುಕಿನಲ್ಲಿ ಬರ್ಕತ್ ತುಂಬಿ ತುಳುಕುತ್ತಾ ಇರಬೇಕು. ಅದಕ್ಕೆ ಬೇಕಾಗಿ ಆ ಒಂದು ನಿಯತ್ತನ್ನು ಇಟ್ಟುಕೊಂಡು ಮೊದಲನೆಯ ಸೂರತ್ ಯಾಸೀನ್ ಪಾರಾಯಣ ಮಾಡಬೇಕು. ವಫಿಸಾನಿಯ, ಎರಡನೇ ಬಾರಿ ಪಾರಾಯಣ ಮಾಡುವಾಗ ಅಲ್ ಬರ್ಕತ ಫಿರ್ ರಿಸ್ಕ್, ನಮ್ಮ ಆಹಾರದಲ್ಲಿ ಬರ್ಕತ್ ಲಭಿಸಲಿಕ್ಕೆ ಬೇಕಾಗಿ ನಾವು ಪ್ರಾರ್ಥಿಸಬೇಕು. ನಮ್ಮ ರಿಸ್ಕ್ ಆಹಾರ ವಿಶಾಲವಾಗಲು. ಜಗತ್ತಿನಲ್ಲಿ ಕೋಟ್ಯಾಂತರ ಮಂದಿದ್ದಾರೆ, ತಿನ್ನಲು ಅನ್ನವಿಲ್ಲದೆ ಪರದಾಡುವಂತಹ, ಹೊಟ್ಟೆ ಪಾಡಿಗೆ ಬೇಕಾಗಿ ಯಾವುದೇ ತ್ಯಾಗಕ್ಕೂ ಕೂಡ ಸಿದ್ಧರಾದಂತಹ ಜನರು, ಹೊಟ್ಟೆಯನ್ನು ತುಂಬಿಸಲು ಆಹಾರವಿಲ್ಲದೆ ಕಣ್ಣೀರನ್ನು ಸುರಿಸುತ್ತಿರುವಂತಹ, ಕಷ್ಟಪಡುತ್ತಿರುವಂತಹ ಅನೇಕ ಜನರಿದ್ದಾರೆ. ನಮ್ಮನ್ನು ಅವರ ಪೈಕಿ ಅಲ್ಲಾಹನು ಸೇರಿಸದೆ ನಮಗೆ ಯಥೇಚ್ಛವಾದ ಆಹಾರವನ್ನು ಕೊಡುತ್ತಾ ಇದ್ದಾನೆ. ಆ ರಿಸ್ಕ್ ಇನ್ನಷ್ಟು ವಿಶಾಲವಾಗಲು, ಅದರಲ್ಲಿ ಬರ್ಕತ್ ಪ್ರಾಪ್ತಿಯಾಗಲು ಎರಡನೆಯ ಸೂರ ಯಾಸೀನ್ ಪಠಿಸಬೇಕು. ಮೂರನೆಯ ಬಾರಿ ಸೂರ ಯಾಸೀನ್ ಪಠಿಸುವಾಗ ಹುಸ್ನಲ್ ಖಾತಿಮಾ, ನಮ್ಮ ಅಂತ್ಯ, ನಮ್ಮ ಕೊನೆ ಉತ್ತಮವಾದ ರೀತಿಯಲ್ಲಾಗಲು, ಅಥವಾ ಮರಣ ಹೊಂದುವಾಗ ನಮ್ಮ ಈಮಾನ್ ಸಲಾಮತ್ತಾಗಲು, ಈಮಾನ್ ರಕ್ಷೆ ಹೊಂದಬೇಕು. ನಮ್ಮ ಈಮಾನ್ ಯಾವತ್ತೂ ಕೂಡ ತಪ್ಪಬಾರದು, ನಷ್ಟ ಹೊಂದಬಾರದು. ಆ ಒಂದು ನಿಯತ್ತನ್ನಿಟ್ಟುಕೊಂಡು ಸೂರಾ ಯಾಸೀನ್ ಮೂರನೆಯ ಬಾರಿ ಪಠಿಸಬೇಕು ಎಂದು ಮಹಾತ್ಮರುಗಳು ನಮಗೆ ಕಲಿಸಿಕೊಟ್ಟಿದ್ದಾರೆ. ಇನ್ನು ಅದರ ಬಳಿಕ ಒಂದು ಬಾರಿ ಸೂರತು ದುಖಾನ್ ನಾವು ಪಾರಾಯಣ ಮಾಡಿಕೊಳ್ಳಬೇಕು. ಆ ಸೂರತು ದುಖಾನ್ ಆರಂಭವಾಗುವುದು ಬರ್ಕತ್ತು ತುಂಬಿದಂತಹ ರಾತ್ರಿ ಎಂದು ಹೇಳಿಯಾಗಿದೆ. ಸೂರತು ದುಖಾನ್ ಆರಂಭಿಸುವುದು ಈ ರಾತ್ರಿ ಅದು ಬರಾತ್ ರಾತ್ರಿ ಎಂದಾಗಿದೆ. ಮಹಾನುಭಾವರಾದ ಇಕ್ರಿಮಾ ರಲಿಯಲ್ಲಾಹನ್ನು ಸಹಿತವಿರುವಂತಹ ಮಹಾತ್ಮರುಗಳು ನಮಗೆ ಕಲಿಸಿಕೊಟ್ಟಿರುವುದು. ಲೈಲತುಲ್ ಬರಾತ್ನ ಉಲ್ಲೇಖವಿದೆ ಸೂರತು ದುಖಾನ್ನಲ್ಲಿ. ಆದ್ದರಿಂದ ಒಂದು ಬಾರಿ ಸೂರತು ದುಖಾನ್ ನಾವು ಪಾರಾಯಣ ಮಾಡಬೇಕು. ಸೂರತು ದುಖಾನ್ ಯಾವತ್ತೂ ಕೂಡ ಪ್ರತಿ ರಾತ್ರಿಯೂ ಕೂಡ ನಾವು ಪಾರಾಯಣ ಮಾಡಬೇಕು. ಅದಕ್ಕೆ ವಿಶೇಷವಾದ ಪುಣ್ಯವಿದೆ. ಹದೀಸ್ನಲ್ಲಿ ನಮಗೆ ಕಾಣಬಹುದು, ಮಂಕರ ಹ್ಯಾಮೀನ್ ಅದ್ ದುಖಾನ್, ಯಾರಾದರೂ ಹ್ಯಾಮೀನ್ ಎಂದು ಆರಂಭವಾಗುವಂತಹ ಸೂರತು ದುಖಾನನ್ನು ಓದಿದರೆ, ಪಾರಾಯಣ ಮಾಡಿದರೆ, ಫಿ ಲೈಲಾ, ಒಂದು ರಾತ್ರಿಯಲ್ಲಿ ಪಾರಾಯಣ ಮಾಡುವುದಾದರೆ, ಅಸ್ಬಹ ಯಸ್ತಗ್ಫಿರು ಲಹು ಸಬ್ಊನ ಅಲ್ಫ ಮಲಕ್, ಅವನಿಗೆ ಬೇಕಾಗಿ ಎಪ್ಪತ್ತು ಸಾವಿರ ಬರುವಂತಹ ಫರಿಷ್ಠೆಗಳು, ಮಲಾಯಿಕತೆಗಳು ಪಾಪ ಮುಕ್ತಿಗೆ ಬೇಕಾಗಿ ಬೇಡುತ್ತಾ ಇರುತ್ತಾರೆ. ಈ ಮನುಷ್ಯನಿಗೆ ಇಸ್ತಿಗ್ಫಾರನ್ನು ಬೇಡುತ್ತಾ ಇರುತ್ತಾರೆ ಮುಹಮ್ಮದು ರಸೂಲುಲ್ಲಾಹಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಅಲಾಮಾ ಇಮಾಮ್ ತಿರ್ಮಿದಿ ರಲಿಯಲ್ಲಾಹು ಅನ್ಹುರವರು ತನ್ನ ಗ್ರಂಥದ ಎರಡು ಸಾವಿರದ ಎಂಟುನೂರ ಎಂಬತ್ತ ಎಂಟನೇ ಹದೀಸನ್ನಾಗಿ ಈ ಹದೀಸನ್ನು ಉಲ್ಲೇಖಿಸಿದ್ದಾರೆ. ಇನ್ಶಾ ಅಲ್ಲಾಹ್ ನಾವು ಸೂರತು ದುಖಾನನ್ನು ಕೂಡ ಪಾರಾಯಣ ಮಾಡಬೇಕು. ನಂತರ ಟೈಮ್ ಇದ್ದರೆ ನಮಗೆ ದುಆ ಮಾಡಬಹುದಾಗಿದೆ. ಕಾರಣ ಬರಾತ್ನ ರಾತ್ರಿ ದುಆಕ್ಕೆ ವಿಶೇಷವಾದ ಇಜಾಬತ್ತಿರುವಂತಹ ರಾತ್ರಿಯಾಗಿದೆ. ನಂತರ ಇಶಾ ಅದಾನಾದರೆ ಇಶಾ ನಮಾಜನ್ನು ಜಮಾಅತ್ತಾಗಿಯೇ ನಾವು ನಿರ್ವಹಿಸಬೇಕು. ಬಳಿಕ ಸಾಧ್ಯವಿರುವಷ್ಟು ಅದ್ಕಾರುಗಳನ್ನು ಹೇಳುವುದು, ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರವರ ಮೇಲೆ ಸ್ವಲಾತುಗಳನ್ನು, ದುರು ಶರೀಫ್ಗಳನ್ನು ಹೇಳುವುದು, ತೌಬಾವನ್ನು ಮಾಡುವುದು, ದಾನ ಧರ್ಮಗಳನ್ನು ಮಾಡುವುದು, ಪವಿತ್ರವಾದ ಕುರ್ಆನ್ ಪಾರಾಯಣ ಮಾಡುವುದು, ಸಾಧ್ಯವಾದಷ್ಟು ನಮಾಜುಗಳನ್ನು ನಿರ್ವಹಿಸುವುದು, ಈ ರೀತಿಯ ಸತ್ಕರ್ಮಗಳನ್ನು ನಮಗೆ ಮಾಡಬಹುದು. ಅಲ್ಲಾಹನು ಅನುಗ್ರಹಿಸಲಿ, ಆಮೀನ್. ಇನ್ನು ಹಲವು ಅದ್ಕಾರಗಳನ್ನು ಕೂಡ ಅಯಿಮ್ಮತೆ ಕಿರಾಮ್, ಉಲಮಾ ಕಿರಾಮ್ ನಮಗೆ ಕಲಿಸಿಕೊಟ್ಟಿದ್ದಾರೆ. ಅವುಗಳ ಪೈಕಿ ಒಂದೆರಡು ಮಾತ್ರ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತಾ ಇದ್ದೇನೆ. ಅವುಗಳ ಪೈಕಿ ಒಂದನೆಯದು, ಅಲ್ಲಾಹುಮ್ಮ ಇನ್ನಕ ಹಲೀಮುನ್ ದು ಅನಾತಿನ್ ಲಾ ತಾಕತ ಲನಾ ಫಅಫು ಅನ್ನಾ ಬಿಹಿಲ್ಮಿಕ ಯಾ ಅಲ್ಲಾಹ್. ಇದು ಎಪ್ಪತ್ತು ಬಾರಿ ಹೇಳಬೇಕು. ಎಷ್ಟು ಬಾರಿ? ಎಪ್ಪತ್ತು ಬಾರಿ. ಏನೆಂದರೆ ಅಲ್ಲಾಹುಮ್ಮ ಇನ್ನಕ ಹಲೀಮ್ ದು ಅನಾತಿನ್ ಲಾ ತಾಕತ ಲನಾ ಫಅಫು ಅನ್ನಾ ಬಿಹಿಲ್ಮಿಕ ಯಾ ಅಲ್ಲಾಹ್. ಎಪ್ಪತ್ತು ಬಾರಿ ಹೇಳಬೇಕು. ದೊಡ್ಡ ಮಹತ್ವ ಇರುವಂಥ ಒಂದು ದಿಕ್ರಾಗಿದೆ. ಅಲ್ಲಾಹನೊಂದಿಗೆ ನಾವು ಅಫುವನ್ನು ಬೇಡುವುದು, ಕ್ಷಮೆಯನ್ನು ಬೇಡುವುದು. ಇನ್ನೊಂದು ಯಾ ಹಯ್ಯು ಯಾ ಕಯ್ಯೂಮ್ ಬಿರಹ್ಮತಿಕ ಅಸ್ತಗೀಸು, ನೂರು ಬಾರಿ ಹೇಳಬೇಕು. ಯಾ ಹಯ್ಯು ಯಾ ಕಯ್ಯೂಮ್ ಬಿರಹ್ಮತಿಕ ಅಸ್ತಗೀಸ್ ಎಂದು. ಯಾ ಹಯ್ಯು ಎಂಬುದು ಅಲ್ಲಾಹನ ಒಂದು ನಾಮವಾಗಿದೆ. ಅಸ್ಮಾഉಲ್ ಹುಸನದಲ್ಲಿ ನಮಗೆ ಕಾಣಬಹುದಾಗಿದೆ. ಇದಕ್ಕೆ ಅನೇಕ ಮಹತ್ವಗಳುಂಟು. ಗ್ರಂಥಗಳಲ್ಲಿ ಕಾಣಬಹುದು. ಇನ್ನಹು ಇಸ್ಮುಲ್ಲಾಹಿ ತಾಲ ಅಲ್ ಆಲಂ, ಅಲ್ಲಾಹನಿಗೆ ಅಲ್ ಇಸ್ಮುಲ್ ಆಲಂ ಎಂದಿದೆ. ಅದು ಯಾವುದೆಂದು ಅಲ್ಲಾಹನು ಸ್ಪಷ್ಟವಾಗಿ ಹೇಳಲಿಲ್ಲ. ಅದನ್ನು ಅಲ್ಲಾಹನು ಗೌಪ್ಯವಾಗಿಟ್ಟಿದ್ದಾನೆ. ಆ ಇಸ್ಮನ್ನು, ಆ ಹೆಸರನ್ನು ಹೇಳಿ ಕರೆದು ಅಲ್ಲಾಹನೊಂದಿಗೆ ಪ್ರಾರ್ಥಿಸಿದರೆ ಅಲ್ಲಾಹನು ಉತ್ತರವನ್ನು ಕೊಡುತ್ತಾನೆ. ಕುರ್ಆನ್ನಲ್ಲಿದೆ, ಹದೀಸ್ನಲ್ಲಿದೆ. ಅದು ಯಾವುದೆಂದು ವ್ಯಕ್ತವಾದ ರೀತಿಯಲ್ಲಿ ಹೇಳಲಾಗಿಲ್ಲ. ಆದರೆ ಉಲಮಾ ಕಿರಾಮ್ ಹೇಳುತ್ತಾರೆ ಅದು ಅಲ್ ಹಯ್ಯ್ ಎಂಬಂತಹ ಈ ಒಂದು ಹೆಸರಾಗಿದೆ. ಇನ್ನೂ ಕೂಡ ಅದಕ್ಕೆ ಅನೇಕ ಮಹತ್ವಗಳುಂಟು. ಮಹಾನುಭಾವರಾದ ಹಜರತ್ ಐಸಾ ಅಲಿ ಸಲಾಮ್ರವರು ಮರಣ ಹೊಂದಿದ ವ್ಯಕ್ತಿಗಳನ್ನು ಜೀವಂತಗೊಳಿಸುತ್ತಿದ್ದಂತಹ ಓರ್ವ ಮಹಾತ್ಮರಾಗಿದ್ದರು. ಅವರು ಮೃತರನ್ನು ಜೀವಂತಗೊಳಿಸುವಾಗ ಯಾ ಹಯ್ಯು ಯಾ ಕಯ್ಯೂಮ್ ಎಂದು ಹೇಳುತ್ತಾ ಇದ್ದರು ಎಂದು ಕಾಣಬಹುದಾಗಿದೆ. ಅದೇ ರೀತಿ ಸುಲೈಮಾನ್ ಅಲಿ ಸಲಾಮರವರ ಕಾಲದಲ್ಲಿ ಬದುಕಿದಂತಹ ಆಸಬ್ ಬಿನ್ ಬರ್ಖಿಯ ರದಿಯಲ್ಲಾಹು ಎಂಬಂತಹ ಮಹಾತ್ಮರು ಅದೆಷ್ಟೋ ಮೈಲು ದೂರದಲ್ಲಿದ್ದಂತಹ ಬಿಲ್ಕೀಸ್ ರಾಣಿಯ ಸಿಂಹಾಸನವನ್ನು ಕಣ್ಮುಚ್ಚಿ ಓಪನ್ ಮಾಡುವ ಮುಂಚೆಯೇ ತಂದುಕೊಟ್ಟಂತಹ ಸುಲೈಮಾನ್ ಅಲಿ ಸಲಾಮರವರ ಶಿಷ್ಯ ಆಸಫ್ ಬಿನ್ ಬರ್ಖಿಯ ಅವರು ಆ ಬಿಲ್ಕಿಸ್ ರಾಣಿಯ ಸಿಂಹಾಸನವನ್ನು ತರುವ ಮುಂಚೆ ಯಾ ಹಯ್ಯು ಯಾ ಕಯ್ಯೂಮ್ ಎಂದು ಹೇಳಿ ಪ್ರಾರ್ಥಿಸಿದ್ದರು ಎಂದು ಕೂಡ ನಮಗೆ ಕಾಣಬಹುದಾಗಿದೆ. ಅದೇ ರೀತಿ ಯುಕಾರು ಇನ್ನಹು ದುವಾ ಅಹ್ಲಿಲ್ ಬಹರ್, ಸಮುದ್ರದಲ್ಲಿ ಪ್ರಯಾಣವನ್ನು ಮಾಡುವಂತಹ ಜನರು ಅವರ ಒಂದು ಪ್ರತ್ಯೇಕವಾದ ಪ್ರಾರ್ಥನೆಯಾಗಿದೆ ಯಾ ಹಯ್ಯು ಯಾ ಕಯ್ಯೂಮ್. ಇದ ಖಾಫುಲ್ ಗರ್ಕ, ಅವರ ಹಡಗು ಮುಳುಗಡೆಯಾಗಬಹುದು ಎಂಬ ಭೀತಿ ಅಥವಾ ಇನ್ನಿತರ ಯಾವುದಾದರೊಂದು ಭೀತಿ ಬರುವಂತಹ ವೇಳೆ ಯದುಊನ ಬಿಹಿ ಯಾ ಹಯ್ಯು ಯಾ ಕಯ್ಯೂಮ್ ಎಂದು ಅವರು ಪ್ರಾರ್ಥಿಸುತ್ತಾ ಇದ್ದರು ಎಂದೆಲ್ಲ ನಮಗೆ ಕಾಣಬಹುದಾಗಿದೆ. ಅಂದರೆ ತುಂಬ ಮಹತ್ವ ಇದೆ ಯಾ ಹಯ್ಯು ಯಾ ಕಯ್ಯೂಮ್ ಎಂಬ ಎರಡು ಅಲ್ಲಾಹನ ನಾಮಗಳಿಗೆ. ಅದನ್ನು ಕನಿಷ್ಠ ನೂರು ಬಾರಿ ಹೇಳಬೇಕು. ಸೂರತುಲ್ ಇಖ್ಲಾಸ್, ಕುಲ್ ಹುವಲ್ಲಾಹು ಅಹದ್ ಸೂರಾ ನಮಗೆ ಸಾಕಷ್ಟು ಪಾರಾಯಣವನ್ನು ಮಾಡಬಹುದು. ಅದೇ ರೀತಿ ನಮಗೆ ಸಾಧ್ಯವಿರುವ ಇನ್ನಷ್ಟು ಇಬಾದತ್ಗಳನ್ನು, ಅಧಿಕಾರಗಳನ್ನು, ನಾನು ಹೇಳಿದಂತಹ ಸತ್ಕರ್ಮಗಳನ್ನು ಮಾಡುವುದರ ಮೂಲಕ ಇನ್ಶಾ ಅಲ್ಲಾಹ್ ನಾವು ಶಬೆ ಬರಾತನ್ನು ಧನ್ಯಗೊಳಿಸೋಣ. ಅಲ್ಲಾಹನು ಅನುಗ್ರಹಿಸಲಿ, ಆಮೀನ್. ನೀವೆಲ್ಲರೂ ಪ್ರಾರ್ಥಿಸಬೇಕು ಎಂಬ ಬೇಡಿಕೆಯೊಂದಿಗೆ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹ್.